ಮುಂದಿನ ಸುದ್ದಿ, ಹತ್ತು ಮೈಲು ರಸ್ತೆ ಮಾಡುವವರಿಗೆ ಹಣ ನೀಡದೆ ಅಷ್ಟೇ ಹಣವನ್ನ ಒಂದು ಮೈಲು ರಸ್ತೆ ಮಾಡುವವರಿಗೆ ನೀಡಿದರೆ ಅದು ಭ್ರಷ್ಟಾಚಾರ ಆಗುವುದಿಲ್ಲವೇ ಅನ್ನುವಂಥದ್ದು. ಎಸ್, ಹತ್ತು ಪಟ್ಟು ಪ್ರಸಾರ ಇರುವಂತಹ ಪತ್ರಿಕೆಗೆ ಜಾಹೀರಾತು ನೀಡದೆ ಕಡಿಮೆ ಪ್ರಸಾರದ ಪತ್ರಿಕೆಗೆ ಕೊಟ್ಟರೆ ಏನೆಂದು ಕರೆಯಬೇಕು? ಇದು ಸಂಪಾದಕೀಯ ಸಂತೋಷ್ ಕುಮಾರ್ ಶಾಂತಿನಗರ ಅವರದ್ದು. ಎಸ್, ಇದರ ಬಗ್ಗೆ ಮಾತಾಡಿ.
ನಾವು ಭ್ರಷ್ಟಾಚಾರದ ಬಗ್ಗೆ ನಿರಂತರವಾದ ಹೋರಾಟ. suddibidugade ಪತ್ರಿಕೆ ಪ್ರಾರಂಭ ಆಗಿರುವಂತದ್ದೇ ಭ್ರಷ್ಟಾಚಾರದ ವಿರುದ್ಧ. ಸುದ್ದಿ ಸಮೂಹ ಸಂಸ್ಥೆಗಳ ಆಡಳಿತ ನಿರ್ದೇಶಕರು, suddibidugade ಸಂಸ್ಥೆಯ ಮಾಲಕರು ಆಗಿರುವಂಥ ಡಾಕ್ಟರ್ ಯು ಪಿ ಶಿವಾನಂದರವರು, ಅವರೊಬ್ಬರು ಡಾಕ್ಟರ್ ಆಗಿದ್ದಂಥವರು. ಸುಮಾರು ಮೂವತ್ತ ಒಂಬತ್ತು ವರ್ಷದ ಹಿಂದೆ ಬಳಕೆದಾರರ ವೇದಿಕೆಯ ಮುಖಾಂತರ ಅವರು ಸುಳ್ಯದಲ್ಲಿ ಹೋರಾಟ ಪ್ರಾರಂಭ ಮಾಡಿದರು ಭ್ರಷ್ಟಾಚಾರದ ವಿರುದ್ಧ. ಆನಂತರ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಪುತ್ತೂರಿನಲ್ಲಿ ದಿನಪತ್ರಿಕೆಯಾಗಿ ಕಳೆದ ಮೂವತ್ತೆಂಟು ವರ್ಷಗಳಿಂದ suddibidugade ಇದೆ. ಸುಳ್ಯದಲ್ಲಿ ಸೋಮವಾರ ಪ್ರಕಟ ಆಗುವಂತ ವಾರಪತ್ರಿಕೆಯಾಗಿ ಮೂವತ್ತೊಂಬತ್ತು ವರ್ಷಗಳಲ್ಲಿದೆ. ಬೆಳ್ತಂಗಡಿಯಲ್ಲಿ ಕಳೆದ ಮೂವತ್ತೆಂಟು ವರ್ಷಗಳಿಂದ ಗುರುವಾರ ಪ್ರಕಟವಾಗುವಂತ ವಾರಪತ್ರಿಕೆಯಾಗಿದೆ. ಡಾಕ್ಟರ್ ಯು ಪಿ ಶಿವಾನಂದರವರು ನಿರಂತರವಾಗಿ ಹೋರಾಟ ಮಾಡಿಕೊಂಡು ಭ್ರಷ್ಟಾಚಾರದ ಬಗ್ಗೆ ಬಂದಿದ್ದಾರೆ. ಬಲಾತ್ಕಾರದ ಬಂಧನ ವಿರುದ್ಧ ಇರ್ಬೋದು, ಸಾಮಾಜಿಕ ಜಾಲತಾಣಗಳ ದುರುಪಯೋಗ ಇರ್ಬೋದು, ಇಂಥ ಬೇರೆ ಬೇರೆ ವಿಚಾರಗಳ ಬಗ್ಗೆ ಅವರು ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಇವತ್ತು ಭ್ರಷ್ಟಾಚಾರ ದೇಶಾದ್ಯಂತ ಇದೆ, ರಾಜ್ಯದಲ್ಲಿ ಭ್ರಷ್ಟಾಚಾರ ಇದೆ. ಕಾಂಗ್ರೆಸ್ ಪಕ್ಷದ ಭ್ರಷ್ಟಾಚಾರದ ವಿರುದ್ಧ ಬಿಜೆಪಿ ಅವರು ಹೋರಾಟ ಮಾಡ್ತಾರೆ, ಬಿಜೆಪಿ ಭ್ರಷ್ಟಾಚಾರದ ವಿರುದ್ಧ ಕಾಂಗ್ರೆಸ್ನವರು ಹೋರಾಟ ಮಾಡ್ತಾರೆ. ಆದ್ರೆ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರ ಭ್ರಷ್ಟಾಚಾರದ ಬಗ್ಗೆ ಆಕ್ರೋಶ ಇದೆ. ಇಲ್ಲಿ ನಾವು ವಿಚಾರ ಎತ್ತಿರುವಂತದ್ದು ಏನು ಅಂತ ಹೇಳಿದ್ರೆ ದಾಮೋದರ್, ಹತ್ತು ಮೈಲು ರಸ್ತೆ ಮಾಡುವವರಿಗೆ ಹಣ ಕೊಡದೆ ಅಷ್ಟೇ ಹಣವನ್ನು ಒಂದು ಮೈಲು ರಸ್ತೆ ಮಾಡುವವರಿಗೆ ನೀಡಿದರೆ ಅದು ಭ್ರಷ್ಟಾಚಾರ ಅಲ್ಲವೇ ಅಂತ ನಾವು ಹೇಳಿರುವಂತದ್ದು. ಅದರ ಉದ್ದೇಶ, ಅದರ ಸಂದೇಶ ಏನು ಅಂತ ಹೇಳಿದ್ರೆ, ಪುತ್ತೂರು ತಾಲೂಕಿನಲ್ಲಿ ನಂಬರ್ ಒನ್ ಪತ್ರಿಕೆ suddibidugade, ಸುಳ್ಯದಲ್ಲಿ ನಂಬರ್ ಒನ್ ಪತ್ರಿಕೆ suddibidugade, ಬೆಳ್ತಂಗಡಿಯಲ್ಲಿ ನಂಬರ್ ಒನ್ ಪತ್ರಿಕೆ suddibidugade. ಸುಳ್ಯದಲ್ಲಿ ಮತ್ತು ಪುತ್ತೂರಿನಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಪ್ರಕಟಣೆಗಳು, ಜಾಹೀರಾತುಗಳು, ಸೂಚನೆಗಳು, ಮಾಹಿತಿಗಳು ಅದು suddibidugade ಪತ್ರಿಕೆಗೆ ಬರ್ತದೆ, ಬರಬೇಕು. ಯಾಕಂತ ಹೇಳಿದ್ರೆ ಸರ್ಕಾರದ ವಿಚಾರಗಳು, ಗ್ರಾಮ ಸಭೆಯ ಪ್ರಕಟಣೆಗಳು, ಟೆಂಡರ್ ಪ್ರಕಟಣೆಗಳು, ದರಪಟ್ಟಿಗಳು ಅದು ಜನರ ಮನೆ ಮನೆಗೆ ಮುಟ್ಟಬೇಕು. ಆದ್ರೆ ಬೆಳ್ತಂಗಡಿಯಲ್ಲಿ ಒಂದು ವ್ಯವಸ್ಥೆ ವಿರುದ್ಧ, ಅದು ಭ್ರಷ್ಟಾಚಾರದ ಪರವಾಗಿ ಆಡಳಿತ ವ್ಯವಸ್ಥೆ ಹಾಗೆ ಮಾಡ್ತಾ ಇದೆಯಾ ಅಥವಾ ತಿಳುವಳಿಕೆಯ ಕೊರತೆಯಲ್ಲಿ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಕೆಲವು ಕಡೆ ಪಂಚಾಯತ್ನವರು ಅವರ ಪ್ರಕಟಣೆಗಳನ್ನು ಪ್ರಸಾರವೇ ಇಲ್ಲದ ಪತ್ರಿಕೆಗಳಿಗೆ ಕೊಡುವಂಥದ್ದು, ಅದು ರಾಜಕೀಯ ಪ್ರೇರಿತವ ಅಥವಾ ಒಂದು ಪ್ರಭಾವಿ ಪತ್ರಿಕೆ, ಪ್ರತಿಷ್ಠಿತ ಪತ್ರಿಕೆ, ಪ್ರಸಾರದಲ್ಲಿರುವ ನಂಬರ್ ಒನ್ ಪತ್ರಿಕೆಯ ಮೇಲಿನ ಕೋಪವ ಗೊತ್ತಿಲ್ಲ. ಆದ್ರೆ ಅಂತ ವ್ಯವಸ್ಥೆಗಳು ಆಗ್ತಿದೆ. ಅದರ ಬಗ್ಗೆ ಜನಜಾಗೃತಿ ಮೂಡಿಸುವಂತ ಕೆಲಸವನ್ನು ನಾವು ಮಾಡಿದ್ದೇವೆ. ಭ್ರಷ್ಟಾಚಾರದ ವಿರುದ್ಧ ಮೂವತ್ತೊಂಬತ್ತು ವರ್ಷದಿಂದ ಹೇಗೆ ಡಾಕ್ಟರ್ ವಿಶ್ವನಾಥ್ ಹೋರಾಟ ಮಾಡಿದ್ರ, ಈಗ ಸುದ್ದಿ ಬಳಗ ಅದೇ ರೀತಿಯಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದೆ. ಸುಳ್ಯದಲ್ಲಿ ಮಾಡ್ತದೆ, ಪುತ್ತೂರಲ್ಲಿ ಮಾಡ್ತದೆ, ಬೆಳ್ತಂಗಡಿಯಲ್ಲಿ ಮಾಡ್ತದೆ. ಮಾಹಿತಿ ಹಕ್ಕಿ ನಮ್ಮ ಹಕ್ಕ ಅಂತ ನಾವು ಜನಜಾಗೃತಿಯನ್ನು ಮಾಡ್ತೇವೆ, ಭ್ರಷ್ಟಾಚಾರವನ್ನು ಬಯಲಿಗೆಳುವಂತ ಕೆಲಸ ಮಾಡ್ತೇವೆ. ಆದ್ರೆ ಇಲ್ಲಿ ನಾವು ಎತ್ತಿರುವಂತ ವಿಚಾರ ಏನು ಅಂತ ಹೇಳಿದ್ರೆ, ಸರ್ಕಾರದ, ಪಂಚಾಯತ್ನ, ಸಂಘ ಸಂಸ್ಥೆಗಳ, ಸೊಸೈಟಿಗಳ ಜಾಹೀರಾತು ಪ್ರಕಟಣೆಗಳು ಅತಿ ಹೆಚ್ಚು ಸರ್ಕ್ಯುಲೇಷನ್ ಇರುವಂತ ಪತ್ರಿಕೆಗೆ ಕೊಡಿ ಅನ್ನುವಂಥದ್ದು ನಮ್ಮ ಬೇಡಿಕೆ. ನಮ್ಮ ಪತ್ರಿಕೆ ಸರ್ಕ್ಯುಲೇಷನ್ ಇಲ್ಲದಿದ್ರೆ, ನಮ್ಮ ಪತ್ರಿಕೆ ಜನರು ಓದುದಿಲ್ಲ ಅಂತ ಹೇಳಿದ್ರೆ ನಮಗೂ ಕೊಡುದು ಬೇಡ. ಅದನ್ನ ಆಯಾಯ ಸ್ಥಳೀಯ ಸಂಸ್ಥೆಗಳು ಜನರ ಮುಖಾಂತರ, ಅಲ್ಲಿರುವಂತಹ ಏಜೆಂಟರ್ಗಳ ಮುಖಾಂತರ ತಿಳ್ಕೊಳ್ಬೇಕು, ಅವರಿಗೆ ಕೊಡುವಂತ ವ್ಯವಸ್ಥೆ ಮಾಡಬೇಕು. ಹಾಗಂತ ಬೇರೆ ಪತ್ರಿಕೆಗಳಿಗೆ ಕೊಡಬೇಡಿ, ಟಿವಿ ಮಾಧ್ಯಮಕ್ಕೆ ಕೊಡಬೇಡಿ ಅನ್ನುವಂಥದ್ದು ನಮ್ಮದು ಆಗ್ರಹ ಇಲ್ಲ. ಬೇರೆ ಯಾವುದೇ ಪತ್ರಿಕಾ ಸಂಸ್ಥೆಗಳ ವಿರುದ್ಧ ನಮ್ಮದು ಆಕ್ರೋಶ ಇಲ್ಲ. ಬೆಳ್ತಂಗಡಿಗೆ ಇನ್ನಷ್ಟು ಪತ್ರಿಕಾ ಮಾಧ್ಯಮಗಳು ಬರಬೇಕು, ಬೆಳ್ತಂಗಡಿಗೆ ಇನ್ನಷ್ಟು ದೃಶ್ಯ ಮಾಧ್ಯಮಗಳು ಬರಬೇಕು, ಬೆಳ್ತಂಗಡಿಗೆ ಇನ್ನಷ್ಟು ವೆಬ್ ಮಾಧ್ಯಮಗಳು ಬರಬೇಕು. ನಮ್ಮದು ಸಂಪೂರ್ಣ ಸಹಕಾರ ಇದೆ. ಎಲ್ಲಾ ಪತ್ರಿಕೆಗಳಿಗೂ ಎಲ್ಲಾ ಸೊಸೈಟಿಯವರು, ಗ್ರಾಮ ಪಂಚಾಯತ್ನವರು, ಸಂಘ ಸಂಸ್ಥೆಯವರು ಜಾಹೀರಾತು ಕೊಡಬೇಕು, ಮಾಹಿತಿಯನ್ನು ಕೊಡ್ಬೇಕು. ಅದರ ಬಗ್ಗೆ ನಮ್ಮ ಆಕ್ಷೇಪಣೆಗಳು ಇಲ್ಲ. ನಮ್ಮದಿರುವಂತದ್ದು ಏನು ಅಂತ ಹೇಳಿದ್ರೆ, ನಾವು ನಂಬರ್ ಒನ್ ಇದ್ದೇವೆ, ಹಾಗಾಗಿ ನಮಗೆ ಜಾಸ್ತಿ ಕೊಡ್ಬೇಕು. ಯಾಕಂತ ಹೇಳಿದ್ರೆ ಜನರಿಗೆ ಮುಟ್ಟಬೇಕು. ನೀವು ನಿಮ್ಮ ಗ್ರಾಮ ಸಭೆಯ ಪ್ರಕಟಣೆಯನ್ನು ನಿಮ್ಮ ಗ್ರಾಮದ ಜನರಿಗೆ ಸಿಗದಾಗೆ ಮಾಡ್ತೀರಿ ಅಂತ ಆದ್ರೆ ಅದು ನೀವು ಮಾಡ್ತಿರೋದು ಭ್ರಷ್ಟಾಚಾರ.
ಓಕೆ.
ನಿಮ್ಮ ಊರಿನಲ್ಲಿ ನಡೆದಿರುವಂತ ಒಂದು ಪ್ರಚಾರ ಆಗ್ಬೇಕಾದಂತ ವ್ಯವಸ್ಥೆಯನ್ನು ಅತಿ ಹೆಚ್ಚು ಮನೆ ಮನೆಗೆ ಮುಟ್ಟುವಂತ ಪತ್ರಿಕೆಗೆ ಕೊಡದೆ ಸರ್ಕ್ಯುಲೇಷನ್ನೇ ಇಲ್ಲದ ಪತ್ರಿಕೆಗೆ ಕೊಡ್ತೀರಿ ಅಂತ ಆದ್ರೆ ಅದು ಭ್ರಷ್ಟಾಚಾರ. ನೀವು ಯಾವುದೋ ಒಂದು ಕಾರಣಕ್ಕೋಸ್ಕರ ಜನರಿಗೆ ಕೊಡುವಂತ ಮಾಹಿತಿಯನ್ನ ಅಡಗಿಸ್ತಾ ಇದ್ದೀರಿ ಅನ್ನುವಂಥದ್ದು ನಮ್ಮ ಆಕ್ಷೇಪ. ಹಾಗಾಗಿ ನಾವು ಹೇಳುದು, ಗ್ರಾಮ ಸಭೆಯ ಪ್ರಕಟಣೆ ಇದೆ. ನಾವೀಗ ಆಗದಿಂದ ಗ್ರಾಮ ಸಭೆಯ ಬಗ್ಗೆ ಚರ್ಚೆ ಮಾಡಿದೆವು, ಜನರಿಗೆ ಗೊತ್ತಾಗ್ಲಿಲ್ಲ, ಕೋರಂ ಕೊರತೆ ಇದೆ, ಜನರು ಸೇರ್ಲಿಲ್ಲ, ಇಂಥ ಬೇರೆ ಬೇರೆ ವಿಚಾರಗಳು ಬರ್ತದೆ. ಯಾಕಂತ ಹೇಳಿದ್ರೆ ಜನರಿಗೆ ಆ ಮಾಹಿತಿಯನ್ನ ಅಡಗಿಸುವಂತ ವ್ಯವಸ್ಥೆಯನ್ನು ಮಾಡಬಾರ್ದು. ಜನರಿಗೆ ನೀವು ತಿಳಿಸ್ಬೇಕು, ಪತ್ರಿಕೆಗೆ
ಮೂಲೆ ಮೂಲೆಗೆ ತಲುಪುವ ಪತ್ರಿಕೆ ಕೊಡಬೇಕು
ಕೊಡಬೇಕು. ಹಾಗಂತ ನಾವು ಬಾರಿ ಅಭಿಮಾನದಿಂದ, ಹೆಮ್ಮೆಯಿಂದ, ಧೈರ್ಯದಿಂದ ಹೇಳ್ತೇವೆ, ಯಾವುದೇ ಪತ್ರಿಕೆಗೆ ಹೋಲಿಸಿದ್ರೆ ನಮ್ಮದು ಬೆಳ್ತಂಗಡಿಯಲ್ಲಿ suddibidugade ಪತ್ರಿಕೆ ಹತ್ತು ಪಟ್ಟು ಜಾಸ್ತಿ ಇದೆ. ಹಾಗಂತ ನಾವು ನಿಮ್ಮ ವೈಯಕ್ತಿಕ ಯಾವುದು ಶುಭಾಶಯ, ಮದುವೆ ಕಾರ್ಯಕ್ರಮ, ಹುಟ್ಟುಹಬ್ಬದ ಕಾರ್ಯಕ್ರಮ ನಮ್ಗೆ ಯಾಕೆ ಕೊಟ್ಟಿಲ್ಲ, ಬೇರೆ ಪತ್ರಿಕೆಗೆ ಯಾಕೆ ಕೊಟ್ಟಿದ್ದೀರಿ ಅಂತ ಕೇಳುವುದಿಲ್ಲ. ಅದು ನಿಮ್ಮ ಸ್ವಂತ ಹಣ, ಅದು ನಿಮ್ಮ ಇಷ್ಟ, ನೀವು ಕೊಡ್ಬೋದು. ನಾವು ಹೇಳ್ತಾ ಇರುವಂತದ್ದು ಸರ್ಕಾರದ ತೆರಿಗೆಯಲ್ಲಿ ಕೊಡುವಂತ ಹಣ, ಸರ್ಕಾರದ ತೆರಿಗೆಯನ್ನು ಪಾವತಿ ಮಾಡುದು, ಅದು ಜನರಿಗೆ ಸದ್ಬಳಕೆ ಆಗ್ಬೇಕು. ಅದನ್ನ ಕೊಡುವಾಗ ಅತಿ ಹೆಚ್ಚು ಪ್ರಸಾರದಲ್ಲಿರುವಂತಹ ಪತ್ರಿಕೆಗೆ ಕೊಡಬೇಕು. ನೀವು ಅದನ್ನು ಕೊಡ್ತಾ ಇಲ್ಲ ಅಂತ ಹೇಳಿ ಆದ್ರೆ ನೀವು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ. ಹಾಗಾಗಿ ನಾವು ಧೈರ್ಯದಿಂದ ಹೇಳ್ತೇವೆ, ಬೆಳ್ತಂಗಡಿಯಲ್ಲಿ ಕೆಲಸ ಮಾಡುವಂತ ಪ್ರಸಾರದಲ್ಲಿರುವಂತ ಯಾವುದೇ ಪತ್ರಿಕೆಗಿಂತ ನಮ್ದು ಹತ್ತು ಪಟ್ಟು.
ಅದನ್ನು ನಾವು ಹತ್ತು ಪಟ್ಟು ಅಂತ ಹೇಳ್ತೇವೆ. ಕೆಲವು ಕಡೆ ಇಪ್ಪತ್ತು ಪಟ್ಟಿದ್ದೇವೆ. ಕೆಲವು ಏಜೆಂಟ್ಗಳಲ್ಲಿ ನೂರು ಪಟ್ಟು ನಾವೇ ಇರುದು, ಬೇರೆ ಪತ್ರಿಕೆಗಳು ಇಲ್ಲ. ನಾವು ಬೆಳ್ತಂಗಡಿಯಲ್ಲಿ ಮುನ್ನೂರ ಎಂಬತ್ತರಿಂದ ನಾನೂರು ಏಜೆಂಟ್ಗಳ ಲಿಸ್ಟ್ ಅನ್ನ ಬಹಿರಂಗವಾಗಿ ಕೊಡ್ತಾ ಇದ್ದೇವೆ. ಪ್ರತಿ ಪಂಚಾಯತ್ಗಳಿಗೆ ಕೊಡ್ತೇವೆ, ಚರ್ಚೆ ಮಾಡ್ತೇವೆ. ನೀವೇ ವಿಚಾರ ಮಾಡಿ, ಒಂದು ಏಜೆಂಟ್ಗೆ ಫೋನ್ ಮಾಡಿ ನಂಬರ್ ಸಹಿತ ಕೊಡ್ತೇವೆ. ಯಾವ ಪತ್ರಿಕೆ ಇದೆ ಆ ಪತ್ರಿಕೆಗೆ ಕೊಡಬೇಕು. ನೀವು ಕೊಡ್ತಾ ಇಲ್ಲ ಅಂತ ಹೇಳಿ ಅಂದ್ರೆ ನಿಮ್ಮ ಆಡಳಿತ ವ್ಯವಸ್ಥೆ ಆ ಭ್ರಷ್ಟಾಚಾರದಲ್ಲಿ ಇದೆ ಅನ್ನುವಂಥದ್ದನ್ನ ನಾವು ಹೇಳ್ತಾ ಇರುವಂತದ್ದು. ಆ ಕಾರಣಕ್ಕಾಗಿ ಆ ಜನಜಾಗೃತಿಯನ್ನು ಮೂಡಿಸುವಂಥದ್ದು ನಾವು ಮಾಡ್ತಿದ್ವಿ. ಮತ್ತೆ ಎಲ್ಲಾ ಕಡೆ ಏನ್ ಹೇಳಿದ್ದೇವೆ ಅಂತ ಹೇಳಿದ್ರೆ, ಅಕಸ್ಮಾತ್ ನಮ್ಮದು ಹತ್ತು ಪಟ್ಟು ಪ್ರಸಾರ ಇಲ್ಲ ಅಂತ ಹೇಳಿ ಆದ್ರೆ ನಿಮ್ಮ ಜಾಹೀರಾತನ್ನ ನಾವು ಒಂದು ವರ್ಷ ಉಚಿತವಾಗಿ ಹಾಕ್ತೇವೆ. ಅದು ಚಾಲೆಂಜ್. ಆ ಆಡಳಿತ ವ್ಯವಸ್ಥೆಗೆ ನಮ್ಮದು ನೇರವಾಗಿರುವಂತ ಚಾಲೆಂಜ್. ನಮ್ಮದು ಪ್ರಸಾರ ಇದೆ ಅಂತ ನಾವು ಸಾಬೀತು ಮಾಡ್ತೇವೆ.
ಹ್ಮ್
ಸರ್ಕಾರದ ದುಡ್ಡನ್ನ ನೀವು ನಮ್ಮ ಪತ್ರಿಕೆಗೆ ಕೊಡ್ಬೇಕು.
ಹ್ಮ್
ಅಕಸ್ಮಾತ್ ನಿಮ್ಮ ಏರಿಯಾದಲ್ಲಿ ನಮ್ಮದು ಪ್ರಚಾರ ಇಲ್ಲ, ಇನ್ನೊಂದು ಪತ್ರಿಕೆ ಪ್ರಸಾರದಲ್ಲಿ ಜಾಸ್ತಿ ಉಂಟು ಅಂತ ಆದ್ರೆ ನಿಮ್ಮ ಊರಿದ್ದು ಒಂದು ವರ್ಷ ನಾವು ಜಾಹೀರಾತನ್ನ ಫ್ರೀ ಆಗಿ ಹಾಕ್ತೇವೆ. ಯಾಕಂತ ಹೇಳಿದ್ರೆ ಅಲ್ಲಿಯ ಮಾಹಿತಿಗಳು, ಅಲ್ಲಿಯ ವಿಚಾರಗಳು ಆ ಜನರಿಗೆ ತಿಳಿಬೇಕು, ಆ ಗ್ರಾಮ ವ್ಯಾಪ್ತಿಯ ಜನರಿಗೆ ಅದು ಮುಟ್ಟಬೇಕು ಅನ್ನುವಂಥದ್ದು ನಮ್ಮದು ಹೋರಾಟ. ಬಿಟ್ರೆ ಬೇರೆ ಯಾವುದೇ ಪತ್ರಿಕೆ ಅಥವಾ ಮಾಧ್ಯಮ ಸಂಸ್ಥೆಗಳ ವಿರುದ್ಧ ನಮ್ಮ ಹೋರಾಟ ಅಲ್ಲ.
ಓಕೆ, ಧನ್ಯವಾದ.